Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇದು ಬಂದು ನನ್ನ ಸೆಲ್ಫ್ ಇಂಟ್ರೊಡಕ್ಷನ್ ಪಾರ್ಟ್ ವಿಡಿಯೋ ಮಾಡಿದೆ, ಅದರ ಕಂಟಿನ್ಯೂಷನ್ ವಿಡಿಯೋ ಆಗಿರುತ್ತೆ. ಇದು ಪಾರ್ಟ್ ಟೂ ವಿಡಿಯೋ ಆಗಿರುತ್ತೆ. ನಾನು ಲಾಸ್ಟ್ ವಿಡಿಯೋನಲ್ಲಿ ನನ್ನ ಮೆಮೊರೀಸ್ನ ಶೇರ್ ಮಾಡ್ಕೊಂಡಿದ್ದೆ. ನನ್ನ ಪಿ ಯು ಎಲ್ಲಾಯಿತು, ನಾನು ಎಸ್ ಎಸ್ ಎಲ್ ಸಿ ಎಲ್ಲಿ ಓದಿದೆ ಅಂತ ಹೇಳಿ ನಾನು ನಿಮ್ಮ ಹತ್ರ ಎಲ್ಲ ಶೇರ್ ಮಾಡಿಕೊಂಡೆ. ಆ್ಯಂಡ್ ನಾನು ಕೊನೆಯದಾಗಿ ನಿಮ್ಮ ಹತ್ರ ಹೇಳಿದೆ ದಟ್ ನನ್ನ B A L L B ನಾನು ಎಲ್ಲಿ ಮಾಡಿಕೊಂಡೆ, ಏನು ಎತ್ತ ಅಂತ ಹೇಳ್ತೀನಿ ಅಂತ ಅಂದ್ಬಿಟ್ಟು. Because ನಾನು ಎಲ್ಲನೂ ಒಂದೇ ವಿಡಿಯೋನಲ್ಲಿ ಹೇಳಿದ್ರೆ ಅದು ತುಂಬಾ ಲಾಂಗ್ ಆಗುತ್ತೆ. ಸೊ ನಿಮಗೂ ಕೂಡ ಅದು ಬೋರ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ಪಾರ್ಟ್ ವೈಸ್ ಮಾಡ್ತಾಯಿದ್ದೀನಿ. ಸೊ ಬನ್ನಿ, ನನ್ನ ಒಂದು ಎಲ್ ಎಲ್ ಬಿ ಜರ್ನಿ ಎಲ್ಲಿ, ಹೇಗೆ, ಯಾವ ಕಾಲೇಜಲ್ಲಾಯಿತು ಆ್ಯಂಡ್ ಈ ಒಂದು ಎಲ್ ಎಲ್ ಬಿ ಜರ್ನಿ ಏನಿದೆ ನನಗೆ ತುಂಬ ಮೆಮೊರೀಸ್ ಇದೆ. ಸೊ ಅದನ್ನು ನಾನು ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊತಾ ಇದ್ದೀನಿ. ಸೊ ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ನಾನು B A L L B three options ಇತ್ತು ನನಗೆ ಕಾಲೇಜಸ್ಸು. ನಾನು ಸೆಲೆಕ್ಟ್ ಮಾಡಿದ್ದು Ramaiah college, K L E college and Seshadripuram law college. So ಈ ಮೂರರಲ್ಲಿ ನಾನು ಎಲ್ಲ ಕಾಲೇಜು ವಿಸಿಟ್ ಮಾಡಿದ್ದೆ. ರಾಮಯ್ಯ ಕಾಲೇಜಲ್ಲಿ ಡೊನೇಷನ್ ಜಾಸ್ತಿ ಇತ್ತು ಆ್ಯಂಡ್ ಕೆ ಎಲ್ ಇ ಲಾ ಕಾಲೇಜಲ್ಲಿ ನಮ್ಮದು ಲಿಸ್ಟ್ ಕೊಡ್ತೀವಿ ಅಂತ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಆಟ ಆಡಿಸಿದ್ರು. ಸೊ ಅದನ್ನು ಬೇಡ ಅಂತ ಅಂದ್ಬಿಟ್ಟು ಲಾಸ್ಟಲ್ಲಿ ನಾನು ಚೂಸ್ ಮಾಡಿದ್ದು Seshadripuram law college. So I think ನಾನು ಜಾಯಿನ್ ಆಗಿದ್ದು ಟು ತೌಸಂಡ್ ಟ್ವೆಲ್ಲು, ನಂದು two thousand twelve batch. So ನನಗೆ ಪ್ರೀವಿಯಸ್ಲಿ ಹೆಂಗಿತ್ತು ಅಂತಂದರೆ, ಲೈಕ್ ಜಾಯಿನ್ ಆಗೋವಾಗ ಬಿಡು college B L L B ಆಗಿದ್ದೀವಿ, ಚೆನ್ನಾಗಿ ಡ್ರೆಸ್ಸಸ್ ಎಲ್ಲ ಹಾಕ್ಕೊಂಡು ಹೋಗ್ಬೋದು, ಆ ಥರ ಎಲ್ಲ ಒಂದು ಇದಿತ್ತು. ಬಟ್ ಹೋಗಿ ಅಡ್ಮಿಷನ್ ಮಾಡೋ ದಿವಸನೇ ನಾನು ನಮ್ಮಪ್ಪ ಹೋಗಿದ್ವಿ. ಅಡ್ಮಿಷನ್ ಮಾಡೋ ದಿವಸನೇ ಗೊತ್ತಾಯಿತು that black and black and ವೈಟೇ ಹಾಕ್ಕೊಂಬರ್ಬೇಕು and Wednesdays ಬಂದು ಖಾದಿ ಡ್ರೆಸ್ ಅಂತ ಇತ್ತು. ಅದಾದಮೇಲೆ I think ನಾನು ಮರ್ತೋಗ್ಬಿಟ್ಟಿದ್ದೀನಿ, ವೆಡ್ನೆಸ್ಡೇಸು ಕಲರ್ ಡ್ರೆಸ್ ಇತ್ತು ಮತ್ತು ಇನ್ನೊಂದು ಯಾವುದೋ ಗುರುವಾರನೋ ಶುಕ್ರವಾರನೋ ಖಾದಿ ಡ್ರೆಸ್ ಇತ್ತು ಅಂತ ಅಂದ್ಕೊತೀನಿ. ಸೊ ಪ್ಯಾಂಟು ಶರ್ಟ್ ಅಲೋ ಇರಲಿಲ್ಲ, ಈ ಥರ ಎಲ್ಲ ಆಯಿತು. ನನಗೆ ಅಲ್ಲೇ ಅಯ್ಯೋ ಎಲ್ಲಿ ಬಂದು ಸೇರ್ಕೊಂಡಪ್ಪ ಅಂತ ಅನ್ನಿಸ್ತು. ಸೊ ಇದೆಲ್ಲ ಸ್ಟಾರ್ಟಿಂಗ್ ಆದಮೇಲೆ ಲೈಕ್ ಕಾಲೇಜೆಲ್ಲ ಜಾಯಿನ್ ಆಯಿತು. ಅಂದ್ ತುಂಬ ಜನ ಫ್ರೆಂಡ್ಸ್ ಇದ್ದರು, ಲೈಕ್ ಒಂದು ಎಂಟತ್ತು ಜನ ಫ್ರೆಂಡ್ಸ್ ಇದ್ದರು, ಹುಡುಗ ಹುಡುಗಿರೆಲ್ಲ ನಾವಿದ್ದಿದ್ದು. ಸೊ ಅದು ಹೋಗ್ತಾ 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 second year, third year, second ಇಯರ್ಗೆಲ್ಲ ನಮ್ಮದೆಲ್ಲ ಫ್ರೆಂಡ್ಶಿಪ್ ಎಲ್ಲ ಕಟ್ಟಾಯಿತು. ಉಳ್ಕೊಂಡಿದ್ದು ಇಬ್ಬರೇ ಲಾಸ್ಟಲ್ಲಿ, ಅಂಜು ಮತ್ತು ಶ್ವೇತಾ ಅಂತ. ಸೊ ಅಲ್ಲಿಂದ ಇಲ್ಲಿವರೆಗೂ ಕೂಡ ಅವರಿಬ್ಬರೇ ನನಗೆ ಫ್ರೆಂಡ್ಸು ಆ್ಯಂಡ್ ಇಲ್ಲಿವರೆಗೂ ಲೈಕ್ ಅವರು ಜೊತೆಯಲ್ಲೇ ಇದ್ದಾರೆ. ಸೊ ಹೆಂಗಿತ್ತು ಅಂತಂದರೆ ಫ್ರೆಂಡ್ಶಿಪ್ಪು ಮುಂಚೆಲ್ಲ ತುಂಬ ಜನ ಇದ್ರಲ್ಲ, ಅವಾಗ ಸ್ವಲ್ಪ ಕಾಲೇಜ್ ಬಿಗಿನಿಂಗ್ ಬೇರೆ, ಸೊ ಹೇಗಿತ್ತು ಅಂತಂದರೆ, ಬಿಡು ಓದ್ಕೊಳ್ಳೋಣ ಮಾಡೋಣ ಅನ್ನೋ ಅನ್ನೋ ಒಂದು ಮೆಂಟ್ಯಾಲಿಟಿ ಇತ್ತು. ಸೊ ಅವಾಗ ಏನಾಗೋಯ್ತು, ತುಂಬ ಸಬ್ಜೆಕ್ಟ್ಸ್ ಬ್ಯಾಕ್ ಆಗೋಕ್ಕೆ ಶುರುವಾಯಿತು. ಸೊ ಯಾವಾಗ ಈ ದೊಡ್ಡ ಗ್ಯಾಂಗ್ ಇತ್ತು ಫ್ರೆಂಡ್ಶಿಪ್ಪು, ಅದೆಲ್ಲ ಕಟ್ಟಾದಮೇಲೆ ಒನ್ ಬೈ ಒನ್ ನನಗೆ ಅರ್ಥ ಆಗಿ, ಇಲ್ಲ ಕ್ಲಿಯರ್ ಮಾಡ್ಕೊಬೇಕು ನಾನು ಅಂತಂದ್ಬಿಟ್ಟು ಲೈಕ್ ಒನ್ ಬೈ ಒನ್ನು ನಾನು ಕ್ಲಿಯರ್ ಮಾಡ್ಕೊಂಡಿದ್ದು. ಲೈಬ್ರರಿಗೆಲ್ಲ ಹೋಗಿ ಕ್ವಶನ್ ಪೇಪರ್ಸ್ ಎಲ್ಲ ತರಿಸ್ಕೊಂಡು, ಅದಕ್ಕೆ ಬುಕ್ಸ್ ಎಲ್ಲ ತೊಗೊಂಡು ಪ್ರಿಪೇರ್ ಆಗಿ ಆ ಥರ ಎಲ್ಲ ನಾನು ಓದ್ಕೊಂಡಿದ್ದು. ಇನ್ನೂ ಏನಾದ್ರು ಆ ಫ್ರೆಂಡ್ಸ್ ಗ್ಯಾಂಗ್ ಜೊತೆ ಇದ್ದಿದ್ರಂತೂ ನಾನು ಪಾಸ್ ಆಗೋಕ್ಕೆ ಆಗ್ತಾಯಿರಲಿಲ್ಲ. ಆ್ಯಂಡ್ ಇನ್ನೊಂದೇನೆಂದರೆ, ಫ್ರೆಂಡ್ಶಿಪ್ ಯಾವತ್ತೂ ನೋಡಿ ಮಾಡಿ ಮಾಡಬೇಕು ಅನ್ನೋದು ನನಗೆ ಎಲ್ ಎಲ್ ಬಿ ಜರ್ನಿನಲ್ಲಿ ಗೊತ್ತಾಗಿದ್ದು. ಸೊ ಅದಕ್ಕೋಸ್ಕರ ಅದು ಒಂದು ವರ್ಸ್ಟ್ ಇದು. Because ಅಂತೂ ನಾನು ಬ್ಯಾಕ್ ಸಬ್ಜೆಕ್ಟ್ ಇದ್ರೂ ಕೂಡ like within a college time ಪೀರಿಯಡಲ್ಲೇ ನಾನು ಮಾಡ್ಕೊಂಡಿದ್ದೀನಿ, ಬೇಗನೆ ಕ್ಲಿಯರ್ ಮಾಡ್ಕೊಂಡಿದ್ದೀನಿ. ಇಲ್ಲಾಂದರೆ ನನಗೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಆಗುತ್ತೆ ಅಂತ ಅಂದ್ಬಿಟ್ಟು ಲೈಕ್ ಅವಾಗೇ ಮುಗಿಸ್ಕೊಂಡೆ. ಸೊ ಅವಾಗೂ ಅಷ್ಟೇ ನಮ್ಮಪ್ಪ ಫೋರ್ಸ್ ಮಾಡ್ತಿರ್ಲಿಲ್ಲ ಓದ್ಕೋ ಹಂಗೆ ಹಿಂಗೆ ಅಂತ. ಇನ್ನೇನು ಎಕ್ಸಾಮ್ ಟೈಮ್ ಹತ್ತಿರ ಬರುವಾಗ ಮಾತ್ರನೇ ಲೈಕ್ ಇಲ್ಲ ನೀನು ಓದ್ಕೋ ಇದು ಮಾಡು ಅಂತ ಹೇಳೋರು. ಯಾವತ್ತೂ ಕೂಡ ನನ್ನ ಎಜುಕೇಷನಲ್ಲಿ ನೀನು ಹೀಗೆ ಬರ್ಬೇಕು ಹಾಗೆ ಬರಬೇಕು ಅಂತ ಫೋರ್ಸ್ ಅಂತೂ ಮಾಡ್ತಾಯಿರಲಿಲ್ಲ. ಅದಾದಮೇಲೆ ಲೈಕ್ ಮೆಮೊರಿ ಅಂತ ಅಂದರೆ ಎಲ್ ಎಲ್ ಬಿ ಜರ್ನಿನಲ್ಲಿ ಸಿಕ್ಕಾಪಟ್ಟೆ ಬಂಕ್ ಮಾಡ್ತಾಯಿದ್ವಿ. ಬಂಕ್ ಮಾಡಿ ಹೋಗ್ತಾಯಿದ್ದಿದ್ದು ಒಂದೇ ಸ್ಪಾಟು ಮಂತ್ರಿ ಮಾಲು, ಯಾಕಂದರೆ ಮಂತ್ರಿ ಮಾಲ್ ಹತ್ತಿರ ಇತ್ತು. ಆ್ಯಂಡ್ ಅದು ಬಿಟ್ಟರೆ ಗುಲ್ಲೂಸ್ ಪಾರ್ಕ್ ಅಂತ, ಅದು ಬಂದು ಬ್ಯಾಕ್ ಸೈಡ್ ನಮ್ಮ ಕಾಲೇಜ್ ಬ್ಯಾಕ್ ಸೈಡ್ ರೋಡಲ್ಲೇ ಇದ್ದಿದ್ದು. ಇಷ್ಟೇ. ಒಂದು ಮಂತ್ರಿ ಮಾಲ್ ಎದುರುಗಡೆ ಒಂದು ಪಾರ್ಕ್ ಇತ್ತು, ಇಷ್ಟೇ ನಾವು ಓಡಾಡ್ತಿದ್ದಿದ್ದು. ಆ್ಯಂಡ್ ಓರಿಯಾನ್ ಮಾಲು, ಇಷ್ಟೇ ಓಡಾಡ್ತಿದ್ದಿದ್ದು. ಅದು ಬಿಟ್ಟು ಇನ್ನೆಲ್ಲೂ ಹೋಗ್ತಾ ಇರಲಿಲ್ಲ. ಮೂವಿಗೆ ಹೋಗ್ಬೇಕಂದ್ರೆ ಅಲ್ಲೇ ಹೋಗ್ತಾಯಿದ್ವಿ, ಎಲ್ಲಾದ್ರು ಓಡಾಡಬೇಕು ಅಂದರೆ ಅಲ್ಲೇ ಹೋಗ್ತಾಯಿದ್ವಿ. ಬಂಕ್ ಹೊಡೆದ್ರೆ ಮಂತ್ರಿ ಸ್ಕ್ವೇರಲ್ಲಿ ಕೋರ್ಟ್ ರೂ ಕೋರ್ಟ್ ಫುಡ್ ಕೋರ್ಟ್ ಇತ್ತಲ್ಲ, ಅಲ್ಲೇ ಹೋಗಿ ಕೂತ್ಕೊಳೋದು, ಟೈಮ್ ಸ್ಪೆಂಡ್ ಮಾಡೋದು, ಏನಾದ್ರು ತಿನ್ನೋದು, ಇಷ್ಟೇ ಮಾಡ್ತಾಯಿದ್ದಿದ್ದು. ಇದು ಬಿಟ್ಟರೆ ಇನ್ನೇನೂ ಎಕ್ಸ್ಟ್ರಾ ಎಲ್ಲೂ ಹೋಗಿಲ್ಲ. ಸೊ ಇದೊಂದು ಮೆಮೊರಿ ಬಿ ಎಲ್ ಎಲ್ ಬಿ ಟೈಮಲ್ಲಿ. ಇನ್ನೊಂದು ಮೆಮೊರಿ ಏನಪ್ಪ ಅಂತಂದರೆ, ನಮ್ಮ ಕಾಲೇಜಲ್ಲಿ ಗಣೇಶ ಕುಣ್ಸಿದ್ರು. ಸೊ ಆವಾಗ ನಮ್ಮ ಕ್ಲಾಸ್ಮೇಟ್ ಯಾರೋ ಒಬ್ಬ ಅವ್ನು ಬಂದು ಆ್ಯಕ್ಚುಲಿ ಚೆನ್ನಾಗೇ ಇದ್ದ. ಆ್ಯಂಡ್ ಅವ್ನಿಗೇನೋ ಅಂದರು ಅಂತ ಅಂದ್ಬಿಟ್ಟು ಸ್ವಲ್ಪ ಕಾಲೇಜಲ್ಲೆಲ್ಲ ಗಲಾಟೆ ಆಗಿ, ಸ್ವಲ್ಪ ಹುಡುಗೀರಲ್ಲಿ ನಾನೇ ಒಂದು ಸ್ವಲ್ಪ ಮುಂದೆ ಹೋಗಿ ಅದೆಲ್ಲ ಸ್ವಲ್ಪ ದೊಡ್ಡ ಇಶ್ಯೂ ಆಗಿ, ಪ್ರಿಂಪ ಪ್ರಿನ್ಸಿಪಲ್ ಇರಬಾರ್ದು, ಅವರೆಲ್ಲ ಎತ್ತಂಗಡಿ ಆಗಬೇಕು ಅಂತೆಲ್ಲ ಜಗಳ ಮಾಡಿ ಅದು ನ್ಯೂಸ್ ಚಾನಲಲ್ಲೆಲ್ಲ ಬಂದು ಅವಾಗೊಂದು ಸ್ವಲ್ಪ ರಾದ್ಧಾಂತಗಳಾಗಿತ್ತು ಕಾಲೇಜಲ್ಲಿ. ಯಾರೂ ಮುಂದೆ ಬರಲಿಲ್ಲ ಹುಡುಗೀರಲ್ಲಿ, ಜಸ್ಟ್ ಹಿಂದಗಡೆ ಪ್ರೊಟೆಸ್ಟು ಅದು ಇದು ಮಾಡ್ತಾಯಿದ್ರು. ಅವ್ನು ಯಾರೂ ಬಂದಿಲ್ಲ, ಹೋಗಿದ್ದು ನಾನು ನನ್ನ ಫ್ರೆಂಡ್ಸ್ ಇಬ್ಬರೇ. ಅದಾದಮೇಲೆ ಎಲ್ಲ ಬಂದಿದ್ದು. I think ಒಂದೆರಡು ದಿವಸ ನ್ಯೂಸ್ ಚಾನಲಲ್ಲಿ ಓಡ್ತು. ಅದಾದಮೇಲೆ ಏನೋ ಪೊಲಿಟಿಕಲ್ ಇಶ್ಯೂ ಏನೋ ಬಂತು ಅಂತ ಅಂದ್ಬಿಟ್ಟು ಅದನ್ನು ಕೂಡ ಇದು ಮಾಡಿದ್ರು. ಆ್ಯಂಡ್ ಕೊನೆಗೂ ಪ್ರಿನ್ಸಿಪಲ್ ಹೋದರು, ಪ್ರಿನ್ಸಿಪಲ್ ಹೋಗೋ ತನಕ ಬಿಡಲಿಲ್ಲ. ಸೊ ಅದೊಂದು ಮೆಮೊರಿ ನಾನು Law ಕಾಲೇಜಲ್ಲಿ ಇದ್ದಾಗ. ಆ್ಯಂಡ್ ಇನ್ನೊಂದೇನು ಪಾಠ ಕಲ್ತಿದ್ದು ಅಂತಂದರೆ, ಲೈಕ್ ಹೋಗ್ತಾ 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 ಲೈಕ್ ಇವರಿಬ್ಬರೇ ಫ್ರೆಂಡ್ಸು ನನಗೆ ಸೀಮಿತ ಆಗಿದ್ದು. ಕಾಲೇಜ್ ಆಯಿತು, ಮನೆ ಆಯಿತು, ಇಷ್ಟೇ. ಆ್ಯಂಡ್ ಇನ್ ಬಿಟ್ವೀನ್ ಈ ಒಂದು ಟೈಮಲ್ಲೇ ಲೈಕ್ ನಾನು ಫಸ್ಟ್ ಇಯರ್ ಫಸ್ಟ್ ಸೆಮ್ ಮುಗೀತು, ಸೆಕೆಂಡ್ ಸೆಮ್ ಆಯಿತು, ಥರ್ಡ್ ಸೆಮ್ ಅಂದರೆ ಸೆಕೆಂಡ್ ಇಯರ್ ಟೈಮಲ್ಲಿ ನನಗೆ ನನ್ನ ಹಸ್ಬೆಂಡ್ ಪರಿಚಯ ಆಗಿದ್ದು. ಅದು ಊರಲ್ಲಿ ಪರಿಚಯ ಆಗಿದೆ ಆ್ಯಕ್ಚುಲಿ. ಸೊ ಅಲ್ಲಿ ನಾವು ಲೈಕ್ ಕಾಮನ್ ಫ್ರೆಂಡ್ಸು. ಊರಲ್ಲಿ ಜಾತ್ರೆ ಇತ್ತು, ಆವಾಗ ಅವ್ನು ಬಂದಿದ್ದ. ಅವರು ಮತ್ತು ಏರಿಯಾ ಹುಡುಗರು ಫ್ರೆಂಡ್ಸ್ ಎಲ್ಲ ಇರ್ತಾರಲ್ಲ, ಅವರೆಲ್ಲ ಬಂದಿದ್ದು. ಅವಾಗ ಪರಿಚಯ ಆಗಿ, ಸೊ ಆವಾಗ ನಮ್ಮ ಒಂದು ಭೇಟಿ ಆಗಿದ್ದು. ಕಂಪ್ಲೀಟಾಗಿ ನಾನು ನೆಕ್ಸ್ಟ್ ಪಾರ್ಟ್ ಮಾಡ್ತೀನಲ್ಲ ನನ್ನ ಲವ್ ಸ್ಟೋರಿ ವಿಡಿಯೋ, ಆವಾಗ ನಾನು ತಿಳಿಸ್ಕೊಡ್ತೀನಿ. ಜಸ್ಟ್ ನನಗಿದ್ದಿದ್ದು ಎಲ್ಲರೂ ಹೋಗಬೇಕು ಅಂತಂದರೆ, ಬಂಕ್ ಹೊಡಿಬೇಕು ಅಂದರೆ ಫ್ರೆಂಡ್ಸ್ ಜೊತೆ ಹೋಗ್ತಾಯಿದ್ದೆ, ಇಲ್ಲಾಂದರೆ ಇವನ ಜೊತೆ ಹೋಗ್ತಾಯಿದ್ದೆ, ಇಲ್ಲಾಂದರೆ ಕಾಲೇಜು. ಇಷ್ಟೇ ನನ್ನ ಲೈಫ್ ಇದ್ದಿದ್ದು. ಯಾರ ಹತ್ರನೂ ಮಾತಾಡ್ತಾ ಇರಲಿಲ್ಲ, ಎಂಥದ್ದು ಇಲ್ಲ. ಯಾಕಂದರೆ ಫ್ರೆಂಡ್ಸು ಆ ಥರ ಹಿಂದೆಗಡೆ ಹಂಗೆ ಮಾಡಿಬಿಟ್ರು. ಸೊ ಅದಕ್ಕೋಸ್ಕರ ಯಾರನ್ನೂ ನಂಬೋಕ್ಕೂ ಕೂಡ ಹೋಗ್ತಿರ್ಲಿಲ್ಲ ನಾನು. ಸೊ ಇಷ್ಟೇ ಆಗ್ತಿತ್ತು ಲೈಫು. ಆ್ಯಂಡ್ ತುಂಬಾ ಚೆನ್ನಾಗಿತ್ತು L L B journey, because ನಾನೇನಾದ್ರು like ತಿಳ್ಕೊಂಡೆರ, ನಾನೇನಾದ್ರು ಲೈಕ್ ಬ್ಯಾಕ್ ಸಬ್ಜೆಕ್ಟ್ ಇಟ್ಕೊಂಡು ಹಾಗೆ ಇದ್ದಿದ್ರಂತೂ ನಾನು ಇಲ್ಲಿವರೆಗೂ ಕಂಪ್ಲೀಟ್ ಮಾಡೋಕ್ಕಾಗ್ತಿರ್ಲಿಲ್ಲ. ಅದು ನನಗೆ ಸಿಕ್ಕಾಪಟ್ಟೆ ಖುಷಿ ಇದೆ. ಆ್ಯಂಡ್ ಎಲ್ ಎಲ್ ಬಿ ಮುಗೀತಿದ್ದಂಗೆ ಎನ್ರೋಲ್ಮೆಂಟು ಕೂಡ ಆಯಿತು. ಎನ್ರೋಲ್ಮೆಂಟ್ ಮಾಡ್ಕೋಬೇಕು ಅನ್ನೋ ಟೈಮಲ್ಲೂ ಅಷ್ಟೇ, ನಮ್ಮ ಮನೆಯಲ್ಲಿ ಆಲ್ರೆಡಿ ಗೊತ್ತಾಗೋಗಿದೆ ನಾನು ಲವ್ ಮಾಡಿರೋದು. ಆ್ಯಂಡ್ ಎಲ್ ಎಲ್ ಬಿ ಎಲ್ಲ ಕಂಪ್ಲೀಟ್ ಆಗಿದೆ, ಮಾರ್ಕ್ಸ್ ಕಾರ್ಡ್ಸ್ ಎಲ್ಲ ಇಸ್ಕೊಂಡಿದ್ದೀನಿ, ಎನ್ರೋಲ್ಮೆಂಟ್ ಮಾಡ್ಕೊಬೇಕು ಅಷ್ಟರಲ್ಲಿ ನಮ್ಮ ಮನೇಲಿ ಗೊತ್ತಾಗಿ, ಆ್ಯಂಡ್ ಅದು ಕೂಡ ಡಿಲೇ ಆಗಿ ಒಂದು ಆರೇಳು ತಿಂಗಳಾದಮೇಲೆ ನಾನು ಎನ್ರೋಲ್ಮೆಂಟ್ ಆಗಿದ್ದು. ಅದಾದಮೇಲೆ ಸ್ವಲ್ಪ ದಿವಸ ಆಲ್ ಇಂಡಿಯಾ ಬಾರ್ ಎಕ್ಸಾಮಿನೇಷನ್ ಅಂತ ಬರುತ್ತೆ, ಆ ಎಕ್ಸಾಮಿನೇಷನ್ ಮಾಡ್ಕೊಳ್ಳೋಣ ಅನ್ನೋ ಟೈಮಲ್ಲಿ ನನಗೆ ಈ ಫಸ್ಟ್ ಕೋವಿಡ್ ಬಂತು. ಸೊ ಕೋವಿಡ್ ಅಲ್ವಾ, ಯಾರು ಕಟ್ತಾರೆ ಏನು ಅಂತ ಅಂದ್ಬಿಟ್ಟು ನಾನು ಅಲ್ಲಿ ಡಿಲೇ ಮಾಡಿ ಅದು ಒಂದು ವರ್ಷ ಹೋಯಿತು. ಸೊ ಎಲ್ಲ ಹಿಂಗೆ ಮಾಡ್ತಾಯಿದ್ರೆ ಲೈಕ್ ಡಿಲೇ ಆಗಿಬಿಡುತ್ತೆ ಅಂತ ಹೇಳಿ ಅದನ್ನು ನೆಕ್ಸ್ಟ್ ವರ್ಷ ಪೋಸ್ಟ್ಪೋನ್ ಮಾಡಿ ಅದನ್ನು ಕ್ಲಿಯರ್ ಮಾಡ್ಕೊಂಡು, ಈ ಕಡೆ ಎನ್ರೋಲ್ಮೆಂಟು ಆಗಿತ್ತು ಆ್ಯಂಡ್ ಬಾರ್ ಕೌನ್ಸಿಲ್ ಎಕ್ಸಾಮಿನೇಷನು ಕೂಡ ಕ್ಲಿಯರ್ ಮಾಡಿಕೊಂಡೆ. ಸೊ ಕಂಪ್ಲೀಟಾಗಿ ನಂದು ಸರ್ಟಿಫಿಕೇಟ್ಸ್ ಎಲ್ಲ ಬಂದಿದೆ ಆ್ಯಂಡ್ ಕಂಪ್ಲೀಟ್ಲಿ ಎಲ್ಲ ಕೂಡ B A L L B clear ಆಗಿದೆ, ಖುಷಿ ಇದೆ. ಸೊ ಅದನ್ನು ನಾನು ತುಂಬಾ ಹೆಮ್ಮೆ ಪಡ್ತೀನಿ ದಟ್ ತಿಳ್ಕೊಳೋ ಟೈಮಲ್ಲಿ ತಿಳ್ಕೊಂಡು ನಾನು ಬೇಗ ಅದನ್ನೆಲ್ಲ ಬ್ಯಾಕ್ ಸಬ್ಜೆಕ್ಟ್ ಇದ್ದಿದ್ದೆಲ್ಲ ಪಾಸ್ ಮಾಡಿಕೊಂಡೆ. ಏನಕ್ಕೆ ತುಂಬಾ ಬ್ಯಾಕ್ ಸಬ್ಜೆಕ್ಟ್ಸ್ ಇತ್ತು ನಂದು. ಅಂದರೆ ತುಂಬ ಇಗ್ನೋರ್ ಮಾಡ್ತಿದ್ದೆ ಸ್ಟಾರ್ಟಿಂಗ್ ಸ್ಟಾರ್ಟಿಂಗ್ ಟೂ ತ್ರೀ ಇಯರ್ಸಲ್ಲಿ. ಫ್ರೆಂಡ್ಸು ಸುತ್ತಾಡಬೇಕು, ಅದು ಒಂದು ಮೈಂಡ್ಸೆಟ್ ಇದ್ದೇ ಇರುತ್ತೆ ಎಲ್ಲರಿಗೂ ಕೂಡ. ಸೊ ಅದನ್ನು ತಿಳ್ಕೊಂಡು ನಾವು ಇಲ್ಲ ನಾನೇನೋ ಮಾಡಬೇಕು ಅನ್ನೋ ಒಂದು ಮೈಂಡಿಗೆ ಬಂತು. ಫಸ್ಟು ತಲೆಗೆ ಬಂದಿದೆ, ಪಾಪ ನಮ್ಮಪ್ಪ ಇಷ್ಟೆಲ್ಲ ಕಷ್ಟಪಟ್ಟು ಓದಿಸ್ತಾ ಇದ್ದಾರೆ, ನಾನು ಈ ಥರ ಬ್ಯಾಕ್ ಇಟ್ಕೊಂಡು ಕೂತ್ಕೊಂಡ್ರೆ ಹೇಗೆ ಅಂತ ಅಂದ್ಬಿಟ್ಟು ನಾನು ಇಲ್ಲ ನಾನು ಪಾಸ್ ಮಾಡ್ಕೊಳ್ಳೇಬೇಕು ಅಂತ ಹೇಳಿ ಪಾಸ್ ಮಾಡ್ಕೊಂಡಿದ್ದು. ಸೊ ನಾನು ಹೇಳೋದು ಒಂದೇ, ಫ್ರೆಂಡ್ಶಿಪ್ ಯಾವತ್ತೂ ಎಲ್ಲಿ ಹೆಂಗೆ ಮಾಡಬೇಕು ಹಂಗೆ ಮಾತ್ರ ಮಾಡಬೇಕು. ಅದನ್ನು ಮಾತ್ರ ನಾನು ಲೈಕ್ ಒತ್ತಿ ಒತ್ತಿ ಹೇಳ್ತೀನಿ, because ಇಲ್ಲಾಂದರೆ ನನ್ನ ಕೆರಿಯರೇ ಹಾಳಾಗೋಗಿರೋದು.
ಸೊ ಅದನ್ನು ಯಾವತ್ತೂ ಯೋಚನೆ ಮಾಡಿ ಮಾಡಿ ಫ್ರೆಂಡ್ಶಿಪ್ನ. ಸೊ ಇನ್ನೊಂದು ಏನಪ್ಪ ಮೆಮೊರಿ ಅಂತಂದರೆ, ನಮ್ದು ಯೂಶ್ವಲ್ ಒಂದು ಜೆರಾಕ್ಸ್ ಅಂಗಡಿ ಇತ್ತು. ಅಂದರೆ ಕಾಂಪೋಸಿಟ್ ಕಾಲೇಜ್ಗೂ ಆ್ಯಂಡ್ Law ಕಾಲೇಜ್ಗೂ ಮಧ್ಯ ಮೇನ್ ರೋಡಲ್ಲಿ, ಲೈಕ್ ಅಪ್ ರೋಡಲ್ಲಿ ಒಂದು ಜೆರಾಕ್ಸ್ ಶಾಪು. ಯಾವಾಗಲೂ ಏನೇ ಒಂದು ಜೆರಾಕ್ಸ್ ಮಾಡ್ಕೊಬೇಕಂದ್ರೂ ಆ ಜೆರಾಕ್ಸ್ ಶಾಪಿಗೆ ಹೋಗಿವೋ. ಆ್ಯಂಡ್ ಎಕ್ಸಾಮ್ ಇನ್ನೇನು ಬರ್ತಿದೆ ಅನ್ನೋವಾಗ ಕ್ವಶನ್ ಪೇಪರ್ಸ್ ಎಲ್ಲ ಜೆರಾಕ್ಸ್ ಮಾಡಿಸ್ಕೊಳೋದು, ನೋಟ್ಸ್ ಮಾಡ್ಕೊಳೋದು, ಈ ಥರ ಎಲ್ಲ ಇರ್ತಿತ್ತು. ಆ್ಯಂಡ್ ಪಕ್ಕದಲ್ಲೇ ಒಂದು ಒಂದೆರಡು ಹೋಟೆಲ್ ಇತ್ತು ಆ್ಯಕ್ಚುಲಿ. ಅಲ್ಲೋದರೆ ನಮಗೆ ಕ್ಯಾಬ್ ಕ್ಯಾಬೇಜ್ ವಡ ಅಂತ ಮಾಡೋರು. Seshadripuram law law college, composite main college ಹತ್ತಿರ ಇರೋರಿಗೆಲ್ಲ ಗೊತ್ತಿರುತ್ತೆ ಕ್ಯಾಬೇಜ್ ವಡೆ ಅಂತ. ಸೊ ಅದು ಯಾವಾಗಲೂ ಹೋಗಿ ತಿಂತಾಯಿದ್ವಿ. ಆ್ಯಂಡ್ ನಾವು ಏನೇ ಒಂದು ತಿನ್ಬೇಕಂದ್ರೂ ಅಲ್ಲಿ ಒಂದು ಮೆಟ್ಲು ಥರ ಇರೋದು, ಅಲ್ಲಿ ಹೋಗ್ಬಿಟ್ಟು ಕೂತ್ಕೊಂಡು ತಿನ್ಕೊಂಡು ಟೈಮ್ ಪಾಸ್ ಮಾಡಿಕೊಂಡು ನಾವು ಯಾವಾಗಲೂ ಎಂಜಾಯ್ ಮಾಡ್ತಾಯಿದ್ವಿ ಲೈಫ್ನ. ಇನ್ನೊಂದು ಕಾಲೇಜ್ ಲೈಫ್ನ. ಇನ್ನೊಂದು ಏನಂತ ಅಂದರೆ, ನಾವು ಯಾವುದೇ ಆ್ಯಕ್ಟಿವಿಟೀಸಲ್ಲಿ ಪಾರ್ಟಿಸಿಪೇಟ್ ಮಾಡಿಲ್ಲ. ಇನ್ನೇನು ಎಂಡ್ ಟೈಮಲ್ಲಿ ನಾವು ಅದು ಆ್ಯಕ್ಟಿವಿಟೀಸಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದು, ನಾನಾಗಲಿ ನನ್ನ ಫ್ರೆಂಡ್ಸ್ ಆಗಲಿ. ಸೊ ಅಷ್ಟು ನಾವು ಸ್ಪೋರ್ಟ್ಸಲ್ಲಾಗಲಿ ಅಥವಾ ಆ್ಯಕ್ಟಿವಿಟೀಸಲ್ಲಾಗಲಿ ಪಾರ್ಟಿಸಿಪೇಟ್ ಮಾಡಿಲ್ಲ. ಅದನ್ನು ಇವಾಗಲೂ ಕೂಡ ರೆಗ್ರೆಟ್ ಮಾಡ್ಕೊತೀವಿ ನಾವು. ಎಲ್ಲೂ ನಾವು ಪಾರ್ಟಿಸಿಪೇಟೇ ಮಾಡಿಲ್ಲ, ಅಲ್ಲಿ ಇಲ್ಲಿ ಹೋಗಿಲ್ಲ. ಲೈಕ್ ಸ್ವಲ್ಪ ಕಾಲೇಜ್ ಲೈಫ್ನ ನಾವು ಅಷ್ಟು ಇಗ್ನೋರ್ ಮಾಡಿದ್ವಿ ಆ್ಯಂಡ್ ಲೈಫ್ ಅಷ್ಟು ಎಂಜಾಯ್ ಮಾಡಿಲ್ಲ ಕಾಲೇಜ್ ಲೈಫ್ನ ಅಂತ ನಮಗನ್ಸಿತ್ತು. ನನ್ನ ಫ್ರೆಂಡ್ಸ್ ಇವಾಗಲೂ ಕೂಡ ಮಾತಾಡ್ಕೋತೀವಿ ನಾವು. ಇನ್ನೂ ಲೈಫ್ನ ಎಂಜಾಯ್ ಮಾಡಬೇಕಾಗಿತ್ತು, ಕಾಲೇಜ್ ಲೈಫ್ನ, ಅಲ್ಲಿ ಇಲ್ಲಿ ಸುತ್ತಾಡಿಕೊಂಡು ಹಾಗೆ ಹಿಂಗೆ ಓಡಾಡಬೇಕು ಅಂತ. ಬಟ್ ನಾವು ಎಲ್ಲೂ ಹೋಗ್ತಾ ಇರಲಿಲ್ಲ. ಕಾಲೇಜ್ ಸರೌಂಡಿಂಗ ಅದು ಬಿಟ್ಟರೆ ಮನೆ ಅಷ್ಟೇ, ಇಷ್ಟೇ ಮಾಡ್ತಾಯಿದ್ದಿದ್ದು ನಾವು. ಸೊ ಬಟ್ ಹಾಗೂ ತುಂಬಾ ಚೆನ್ನಾಗಿತ್ತು ನನ್ನ ಒಂದು L L B journey. And ಇನ್ನೊಂದೇನು ಅಂದರೆ, ನಮ್ಮ ಮೂರು ಜನ ಫ್ರೆಂಡ್ಸಲ್ಲಿ ನನಗೆ ಮತ್ತು ಅಂಜು ಅನ್ನೋಳಿಗೆ ಗಾಡಿ ಗೀಡಿ ಎಲ್ಲ ಓಡ್ಸೋಕ್ಕೆ ಬರೋದಿಲ್ಲ. ಗಾಡಿ ಇದ್ದಿದ್ದು ಶ್ವೇ ಅನ್ನೋಳ ಹತ್ರ ಮಾತ್ರ. ನಾವು ಶ್ವೇತಾ ಅವಳ ಹೆಸರು ಶ್ವೇ ಅಂತ ಕರಿತಿದ್ವಿ. ಅಂಜನಾನ ನಾವು ಜೂ ಅಂತ ಕರಿತಾಯಿದ್ವಿ. ನನ್ನನ್ನು ಗೀ ಅಂತ ಕರಿತಾಯಿದ್ರು. ಅವಳು ಶ್ವೇದ ಒಬ್ಬಳದೇ ಗಾಡಿ ಇದ್ದಿದ್ದು. ಸೊ ಎಲ್ಲೇ ಹೋಗ್ಬೇಕಂದ್ರೂ ತ್ರಿಪ್ಸ್ ಹಾಕ್ಕೊಂಡು ಅಲ್ಲಿ ಇಲ್ಲಿ ಸುತ್ತಾಡಿಕೊಂಡು ಅದೊಂದು ಚೆನ್ನಾಗಿ ಮಾಡ್ತಾಯಿದ್ವಿ, ಹೆಲ್ಮೆಟ್ ಹಾಕ್ಕೊಂಡರ. ಅದೆಲ್ಲ ಮೆಮೊರೀಸ್ ತುಂಬ ಇದೆ ನನ್ನ ಹತ್ರ. ತುಂಬ ಹಳೆಯ ಫೋಟೋಸೆಲ್ಲ ಇದೆ. ಅದು ಹಳೆ ಫೋಟೋಸೆಲ್ಲ ನೋಡಿದಾಗ ನನಗೆ ತುಂಬ ನೆನಪಾಗುತ್ತೆ. ಲೈಕ್ ಕಾಲೇಜ್ ನಾವು ಮೂರೇ ಜನ, ಲೈಕ್ ಲಿಟ್ರಲಿ ಅವಳು ಟೂ ವೀಲರ್ ತೊಗೊಂಬಂದರೆ ಅಲ್ಲಿ ಇಲ್ಲಿ ಓಡಾಡಿಕೊಂಡು ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾಯಿದ್ವಿ. ಸೊ ಈ ಒಂದು ಎಲ್ ಎಲ್ ಬಿ ಟೈಮಲ್ಲೇ ನನಗೂ ನನ್ನ ಹಸ್ಬೆಂಡ್ಗೂ ನಾವು ಲವ್ ಆಗಿದ್ದು. ಬಟ್ ಅವಾಗೆಲ್ಲ ನಾವು ಅವ್ನು ಎಕ್ಸ್ಪ್ರೆಸ್ ಮಾಡಿದ, ಬಟ್ ನಾನು ಎಕ್ಸ್ಪ್ರೆಸ್ ಮಾಡಿರಲಿಲ್ಲ. ಬಟ್ ಅದಾದಮೇಲೆ ಅವ್ನು ಬಂದು ಕಾಲೇಜ್ ಹತ್ರ ಎಲ್ಲ ಮೀಟ್ ಮಾಡೋದು ಈ ಥರ ಎಲ್ಲ ನಡೀತಿತ್ತು. ಬಟ್ ನಾವು ಅದೆಲ್ಲೂ ಹೇಳ್ಕೊತಾ ಇರಲಿಲ್ಲ, ಇದು ಮಾಡ್ತಾಯಿರಲಿಲ್ಲ. ಆ್ಯಂಡ್ ನಮ್ಮ ಲವ್ ಹೆಂಗಾಯಿತು, ಏನು ಎತ್ತ ಅಂತ ಹೇಳಿ ನಾನು ನೆಕ್ಸ್ಟ್ ವೀಡಿಯೋನಲ್ಲಿ ಹೇಳ್ತಾ ಹೋಗ್ತೀನಿ. ನನ್ನ ಒಂದು ಎಲ್ ಎಲ್ ಬಿನಲ್ಲಿ ಕೆಲವೊಂದು ಒಂದು ಸಣ್ಣ ಪುಟ್ಟ ವಿಷಯಗಳನ್ನ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಕಂಪ್ಲೀಟಾಗಿ ಎಲ್ಲನೂ ಶೇರ್ ಮಾಡಲಿಕ್ಕೆ ಆಗೋದಿಲ್ಲ, ಲೈಕ್ ಇನ್ನೂ ಎಲಾಬ್ರೇಟ್ ಆಗೋಗುತ್ತೆ. ಸೊ ಅದಕ್ಕೋಸ್ಕರ ಜಸ್ಟ್ ಏನೇನು ಹೈಲೈಟೆಡ್ ಪಾಯಿಂಟ್ಸ್ ಇತ್ತೋ ನಾನು ಅದನ್ನೆಲ್ಲ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಮುಂದಿನ ವಿಡಿಯೋನಲ್ಲಿ ನಾನು ನನ್ನ ಹಸ್ಬೆಂಡ್ ಇಬ್ಬರೂ ಸೇರಿ ನಿಮಗೆ ನನ್ನ ಲವ್ ಸ್ಟೋರಿ ವಿಡಿಯೋನ ನಾನು ನಿಮಗೆ ಹೇಳ್ತೀನಿ. ನಮ್ಮ ಲವ್ ಹೇಗಾಯಿತು, ಎಲ್ಲ ಆಯಿತು, ಹೇಗೆ ಏನು ಎತ್ತ ಅಂತ ಹೇಳಿ ಎಲ್ಲ ತಿಳಿಸ್ಕೊಡ್ತೀನಿ ನಿಮಗೆ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ನಾನು ಎಂಡ್ ಮಾಡ್ತಾ ಇದ್ದೀನಿ. Thank you so much for watching. Bye.